ಏನ್ ಮಾಮ, ಆ ಬಿಳ್ಗಿರಿ ಕರಿಯಂಗು ನಿನ್ಗೂ ಏನೋ ಮ್ಯಾಟ್ರ್ ಆಗೈತಂತೆ, ಅವನೇನಾದ್ರೂ ಮಾಡಿದ್ರೆ ಏನ್ ಗತಿ?
ನನ್ನ ಮುಟ್ಬೇಕು ಅಂದ್ರೆ ಇವ್ರನ್ನ ದಾಟ್ಬೇಕು.
ನೋಡು ಬಿಳಿಗಿರಿ ಕರಿಯ, ನಮ್ಮ ಮಾಮನ್ನ ಮುಟ್ಬೇಕು ಅಂತಂದ್ರೆ ನೀನು ಅಷ್ಟು ಜನನ್ನ ದಾಟ್ಬೇಕು.
ನನ್ನನ್ನ ಮುಟ್ಟಕ್ಕೆ ನಾನೇನ್ ತಪ್ಪು ಮಾಡೀನಿ?
ಅಲ್ಲೋ ಮರೆಯ, ಅವ್ರಾಗೆ ಏನ್ ನಿನ್ನ ಮುಟ್ಟಕ್ ಬರಲ್ಲ, ತಾಕತ್ತಿದ್ರೆ ನೀನೇ ಹೋಗಿ ಮುಟ್ಬೇಕು. ಏನಂತೀರಪ್ಪ?
ನಮ್ನ ಮುಟ್ಬೇಕು ಅಂದ್ರೆ ಇವ್ರನ್ನ ದಾಟ್ಬೇಕು.
ಓ, ಹಿಂಗ ವಿಷಯ. ನಿಮ್ಮನ್ನೆಲ್ಲ ಒಡೆಯುವಷ್ಟು ಮೀಟರ್ ನಮ್ಮ ಕರಿಯಂಗಿಲ್ಲ, ಇದನ್ನ ಇಲ್ಲಿಗೆ ಬಿಟ್ಬಿಡೋಣ. ನಿಮ್ಮಿಬ್ರಿಗೂ ಒಂದು ಒಳ್ಳೆ ಚಾಲೆಂಜ್ ಕೊಡ್ತೀನಿ, ಒಂದು ಒಳ್ಳೆ ಐಡಿಯಾ. ಕರಿಯ, ನೀನು ಈ ಅಣ್ಣರ ಜೊತೆ ಸೇರ್ಕೊಂಬಿಟ್ಟು ನಿಮಗ್ ತಾಕತ್ತಿದ್ರೆ ನಮ್ಮ ಅಕ್ಕ ಒಬ್ಳಿದಾಳೆ, ಅವಳನ್ ಮುಟ್ರಿ ನೋಡೋಣ. ಅಕ್ಕ, ನಿನ್ನ ಮುಟ್ಟಕ್ ಬರ್ತಾ ಇದಾರೆ.
ನನ್ನನ್ನ ನಾನೇನ್ ತಪ್ಪು ಮಾಡಿದ್ದೀನಿ? ಮುಟ್ಟಕ್ಕಾಗಲ್ಲ, ಮೀಟ್ರು ಬೇಕು.
<laughs> ಸರಿ ಕಣ್ ಬಿಡಕ್ಕ, ನಿನ್ನ ನೋಡಿದ್ರೆ ಇವ್ರಿಗೆಲ್ಲ ಮುಟ್ಬೇಕು ಅಂತ ಅನ್ಸಲ್ಲ.
ನಮ್ಮಕ್ಕ ನನ್ನ ಮ್ಯಾಲ ಪಂಚ ಪ್ರಾಣನೇ ಇಟ್ಟಾಳ, ಜೀವಾನು ಕೊಡ್ತಾಳ ನನಗೆ.
ಹ್ಞೂ ಕಣಪ್ಪ, ನಿಮ್ಮ ಅಕ್ಕ ನಿಂಗ್ ಜೀವ ಕೊಡ್ತಾಳೆ, ನೀ ನಿಮ್ಮ ಅಕ್ಕಂಗ್ ಜೀವ ಕೊಟ್ಟು ನಾ ಇಬ್ರು ಚೆನ್ನಾಗಿರ್ರಿ. ಆ? <laughs> ಬರ್ತೀವಿ.
ತಲೆಯಲ್ಲಿ ಕೂದ್ಲಿದ್ದಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ. ಥು.